ಹದಿನೆಂಟು ವರ್ಷದ ಕನಸು ಕೊನೆಗೂ ಸಾಕಾರವಾಗಿದೆ. ಕೋಟಿ ಕೋಟಿ ಅಭಿಮಾನಿಗಳ ಆಶಯ ಈಡೇರಿದೆ. ಹೌದು, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಮೊದಲ ಬಾರಿ ಐಪಿಎಲ್ ಚಾಂಪಿಯನ್ ಆಗಿ ಹೊರಹೊಮ್ಮುವ ಮೂಲಕ ಕಬ್ಬರವನ್ನ ನೀಗಿಸಿಕೊಂಡಿದೆ. ಅಹಮದಾಬಾದ್ನಲ್ಲಿ ನಡೆದ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ತಂಡವನ್ನು ಆರು ರನ್ಗಳಿಂದ ಸೋಲಿಸುವ ಮೂಲಕ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಟೂರ್ನಿಯುದ್ದಕ್ಕೂ ವಿರಾಟ್ ಕೊಹ್ಲಿ ಅದ್ಭುತ ಆಟ, ಈವರೆಗೆ ಸಹ ಬ್ಯಾಟರ್ಗಳಿಂದ ಅದ್ಭುತ ಸಾಥ್, ಬೌಲಿಂಗ್ ಹಾಗೂ ಬ್ಯಾಟ್ಗಳ ಬ್ಯಾಟ್ನಿಂದ ತೋರಿದ ಸಮತೋಲಿತ ಪ್ರದರ್ಶನದ ಫಲವಾಗಿ ಆರ್ಸಿಬಿಯು ಹದಿನೆಂಟು ವರ್ಷಗಳ ಕನಸನ್ನ ನನಸು ಮಾಡಿಕೊಂಡಿದೆ. ಪ್ರದರ್ಶನ ತೋರಿದ್ದ ಪಂಜಾಬ್ ಕಿಂಗ್ಸ್ ತಂಡವು ಫೈನಲ್ನಲ್ಲಿ ಎಡವುವ ಮೂಲಕ ಮೊದಲ ಬಾರಿ ಟ್ರೋಫಿ ಗೆಲ್ಲುವ ಕನಸನ್ನ ಮುಂದೂಡಿದೆ. ಶ್ರೇಯಸ್ ಅಯ್ಯರ್ ನಾಯಕತ್ವ, ಪ್ರಿಯಾಂಶ್ ಆರ್ಯ, ಅರ್ಷದೀಪ್ ಸಿಂಗ್ ರಂತಹ ಯುವ ಪಡೆಯೊಂದಿಗೆ ಉತ್ತಮ ಪ್ರದರ್ಶನ ತೋರಿದರೂ ಫೈನಲ್ನಲ್ಲಿ ಹಿನ್ನಡೆ ಅನುಭವಿಸಿದ್ದು ಪ್ರೀತಿ ಜಿಂಟಾ ಹುಡುಗರ ಪಾಲಿಗೆ ನುಂಗಲಾರದ ತುತ್ತಾಯಿತು. ಮೊದಲು ಬ್ಯಾಟ್ ಮಾಡಿ ಆರ್ಸಿಬಿ ನೀಡಿದ ನೂರ ತೊಂಬತ್ತೊಂದು ರನ್ಗಳ ಟಾರ್ಗೆಟ್ ಅನ್ನ ಪಂಜಾಬ್ ತಲುಪುವಲ್ಲಿ ವಿಫಲವಾಯಿತು.